ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಿಮಗೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಹೇಳ್ತಾ ಹೋಗ್ತೀವಿ. ಬಹುಶಃ ನಾವು ಹೇಳೋ ಈ ವಿಷಯ ಕೇಳಿದ್ಮೇಲೆ ನಿಮಗೇನೆ ಶಾಕ್ ಆಗಬಹುದು. ಯಾಕಂದ್ರೆ ಇಷ್ಟು ವರ್ಷದಿಂದ ನಮಗ್ಯಾರಿಗೂ ಈ ವಿಷಯ ಗೊತ್ತೇ ಇರ್ಲಿಲ್ವಲ್ಲ ಅನ್ನೋ ಆಶ್ಚರ್ಯ ಆಗಬಹುದು. ಅದು ಬೇರೇನೂ ಅಲ್ಲ, ಕನ್ನಡ ಸಿನಿಮಾ ರಂಗದ ಹಿರಿಯ ನಟ ತಮ್ಮ ಅಮೋಘ ಅಭಿನಯದಿಂದಲೇ ಕನ್ನಡಿಗರನ್ನ 3-4 ದಶಕದಿಂದ ನಗಿಸ್ತಾ ಬರ್ತಿರೋ mukyamanthri chandu ಅವರ ಕುರಿತ ಇಂಟ್ರೆಸ್ಟಿಂಗ್ ಸುದ್ದಿ. ಸುಮಾರು 10ರಿಂದ 15 ವರ್ಷದಿಂದ ನಟ mukyamanthri chandu ಅವರಿಗೆ ಒಂದು ಕಣ್ಣೇ ಕಾಣೋದಿಲ್ಲ. ಕೇವಲ ಒಂದೇ ಒಂದು ಕಣ್ಣಲ್ಲೇ ಇಡೀ ಪ್ರಪಂಚ ನೋಡ್ತಿದ್ದಾರೆ. ಇದು ಅಚ್ಚರಿ ಅನ್ಸಿದ್ರೂ ಸತ್ಯ. ಆತ್ಮೀಯರೇ, ನಟ mukyamanthri chandu ಅವರು ಕಣ್ಣನ್ನ ಕಳ್ಕೊಂಡಿದ್ ಹೇಗೆ, ಅವರ ಕಣ್ಣಿಗೆ ಏನಾಗಿತ್ತು, ಯಾರೋ ಮಾಡಿದ ತಪ್ಪಿಗೆ ಇವರು ಬಲಿಯಾಗಿದ್ ಹೇಗೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, mukyamanthri chandu ಅವರು ಇಷ್ಟು ವರ್ಷ ಯಾರಿಗೂ ಹೇಳದಂತೆ ಮುಚ್ಚಿಟ್ಟಿದ್ದ ಈ ವಿಷಯವನ್ನ ಹೇಳೋದಿಕ್ಕೂ ಮೊದಲು ಅವರ ಬದುಕಿನ ಯಾನದ ಬಗ್ಗೆ ಕ್ವಿಕ್ ಆಗಿ ಹೇಳಿ ಮುಗಿಸ್ತೀವಿ. mukyamanthri chandu ಅವರು ಬೆಳೆದು ಬಂದ ಹಾದಿಯ ಬಗ್ಗೆ ಹೇಳ್ದೇ ಇದ್ರೆ ಈ ಸ್ಟೋರಿ ಕೂಡ ಕಂಪ್ಲೀಟ್ ಆಗಲ್ಲ. ಇಡೀ ಕರ್ನಾಟಕಕ್ಕೆ 4 ದಶಕಗಳಿಂದ ಮುಖ್ಯಮಂತ್ರಿಯಾಗಿಯೇ ಉಳಿದ ಏಕೈಕ ವ್ಯಕ್ತಿ ಅಂದ್ರೆ ಅದು mukyamanthri chandu ಮಾತ್ರ. ಯಾಕಂದ್ರೆ ಎಷ್ಟೋ ಸರ್ಕಾರಗಳು ಬಂದ್ ಹೋದ್ವು, ಯಾರೋ ಮುಖ್ಯಮಂತ್ರಿ ಆಗೋದ್ರು, ಅವರೆಲ್ಲ ಮಾಜಿ ಮುಖ್ಯಮಂತ್ರಿಗಳು. ಆದ್ರೆ ಚಂದ್ರು ಹಾಗಲ್ಲ, ಸದಾ ಕಾಲಕ್ಕೂ ಸಲ್ಲುವ ಮುಖ್ಯಮಂತ್ರಿ. ಆತ್ಮೀಯರೇ, ಚಂದ್ರು ಹುಟ್ಟಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಹೊನ್ನಸಂದ್ರ ಗ್ರಾಮದಲ್ಲಿ. ತಂದೆ ನರಸಿಂಹಯ್ಯ, ತಾಯಿ ತಿಮ್ಮಮ್ಮನವರು. ಇಬ್ಬರು ಅಕ್ಕಂದಿರು, ಇಬ್ಬರು ತಂಗಿಯರ ನಡುವಿನ ಒಬ್ಬನೇ ಮಗ ಇವರು. mukyamanthri chandu ಅವರ ಹುಟ್ಟು ಹೆಸರೇ ಬೇರೆ ಇದೆ. ಮನೆಯಲ್ಲಿ ಇಟ್ಟ ಹೆಸರು ನರಸಪ್ಪ ಉರೂಫ್ ನರಸೇಗೌಡ. ಇವರ ತಾತನ ಹೆಸರು ನರಸೇಗೌಡ ಅಂತ. ಹೀಗಾಗಿ ಇವರ ತಾತನ ಹೆಸರನ್ನೇ ಇವರಿಗೆ ಇಡ್ಲಾಗಿತ್ತು. ಕೊನೆಗೆ ಶಾಲೆಯ ದಾಖಲೆಗಳಿಗೆ ಸೇರಿಸುವಾಗ HN Chandrashekhara ಅಂತ ಬದಲಾಯಿಸಿದ್ರು. HN Chandrashekhara ಅಂದ್ರೆ ಹೊನ್ನಸಂದ್ರ ನರಸಿಂಹಯ್ಯ ಚಂದ್ರಶೇಖರ ಅಂತ. ಇಲ್ಲೂ ಅಜ್ಜನ ಹೆಸರು ಇದ್ದೇ ಇತ್ತು. ಆತ್ಮೀಯರೇ, ಪ್ರಾಥಮಿಕ ಶಿಕ್ಷಣವನ್ನ ತುಮಕೂರಿನ ಸಿದ್ಧಗಂಗಾ ಮಠದಲ್ಲೇ ಮುಗಿಸ್ತಾರೆ. ಬಳಿಕ ಬೆಂಗಳೂರಿನ ಸರ್ಕಾರಿ ಕಲಾ ಹಾಗೂ ವಿಜ್ಞಾನ ಕಾಲೇಜಿನಲ್ಲಿ BSc ಪದವಿ ಕಂಪ್ಲೀಟ್ ಮಾಡ್ತಾರೆ. ಡಿಗ್ರಿ ಮಾಡೋವಾಗ ಕಾಲೇಜಿನಲ್ಲಿ ಮಾಡಿದ್ದ ಒಂದು ನಾಟಕದಿಂದಾಗಿ ಚಂದ್ರು ಫೇಮಸ್ ಆಗ್ತಾರೆ. ಕೊನೆಗೆ ಓದಿನ ಬಗ್ಗೆ ಇಂಟ್ರೆಸ್ಟ್ ಕಡಿಮೆ ಆಗಿ ನಾಟಕ, ಸಿನಿಮಾ ಹುಚ್ಚು ಶುರುವಾಗುತ್ತೆ. ಒಂದಿಷ್ಟು ವರ್ಷ ಸೈಕಲ್ ಹೊಡೋದ್ಮೇಲೆ ಒಳ್ಳೆ ಕಲಾವಿದ ಕೂಡ ಆದ್ರೂ ಬಿಡಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅದು 1991ರ ಸಮಯ. ಬೆಂಗಳೂರಿನಲ್ಲಿ ಟೈಗರ್ ಪ್ರಭಾಕರ್ ನಾಯಕನಾಗಿ ನಟಿಸಿದ್ದ.
Central rowdy cinema shooting ನಡೀತಾ ಇತ್ತು. ಆ ಸಿನಿಮಾದಲ್ಲಿ ಮುಖ್ಯಮಂತ್ರಿ ಚಂದ್ರು, ದೊಡ್ಡಣ್ಣ, ಕೃಷ್ಣೇಗೌಡರು, ಸುಧೀರ್ ಸೇರಿದಂತೆ ಇನ್ನೂ ಹಲವು ಪಾತ್ರಧಾರಿಗಳು ನಟಿಸ್ತಾ ಇದ್ರು. ರಾಮಮೂರ್ತಿ ಆ ಸಿನಿಮಾದ ನಿರ್ದೇಶಕರು. ಈ ಸಿನಿಮಾ ಚಿತ್ರೀಕರಣದ ವೇಳೆಗೆ ಒಂದು ದುರಂತ ನಡೆದಿತ್ತು. ಆ ದುರಂತದಿಂದಲೇ ಪೋಷಕ ನಟ ಮುಖ್ಯಮಂತ್ರಿ ಚಂದ್ರು ಅವರು ಒಂದು ಕಣ್ಣನ್ನೇ ಕಳ್ಕೊಂಡಿದ್ದು. ಆತ್ಮೀಯರೇ, ಅದು ಮೇ 7ನೇ ತಾರೀಕು. ಅವತ್ತು ಮುಖ್ಯಮಂತ್ರಿ ಚಂದ್ರು ಅವರ ಪತ್ನಿಯ ಬರ್ತ್ಡೇ ಬೇರೆ ಇತ್ತು. ಮುನ್ಸ್ಕೊಂಡಿದ್ದ ಅಕ್ಕ ತಂಗಿಯರನ್ನೆಲ್ಲ ಒಂದು ಮಾಡುವ ಉದ್ದೇಶಕ್ಕೆ ಮುಖ್ಯಮಂತ್ರಿ ಚಂದ್ರು ಮತ್ತು ಅವರ ಪತ್ನಿ ಬರ್ತ್ಡೇ ನೆಪದಲ್ಲಿ ದೊಡ್ಡ ಪಾರ್ಟಿ ಆಯೋಜಿಸಿದ್ರು. ಒಟ್ಟು 30 ಜನರಿಗೆ ಆಹ್ವಾನ ನೀಡಲಾಗಿತ್ತು. ಇತ್ತ ಸೆಂಟ್ರಲ್ ರೌಡಿ ಚಿತ್ರದ ಶೂಟಿಂಗ್ ಬೇರೆ ನಡೀತಾ ಇತ್ತು. ಅದು ಫೈಟಿಂಗ್ ದೃಶ್ಯ ಬೇರೆ. ಒರಿಜಿನಲ್ ರಿವಾಲ್ವರ್ಗೆ ಡಮ್ಮಿ ಬುಲೆಟ್ ಹಾಕಿ ಪ್ರಭಾಕರ್ಗೆ ಶೂಟ್ ಮಾಡೋ ಸೀನ್ ಇತ್ತು. ಡೈರೆಕ್ಟರ್ ಆಕ್ಷನ್ ಅಂತಾರೆ. ಮುಖ್ಯಮಂತ್ರಿ ಚಂದ್ರು ಅವರು ಒಂದು ಸಲ ಟ್ರಿಗರ್ ಒತ್ತಾರೆ, ಗುಂಡು ಸಿಡಿಯೋದಿಲ್ಲ. ಕೊನೆಗೆ ಕಣ್ಣಿನ ಹತ್ತಿರಕ್ಕೆ ಹಿಡಿದು ಶೂಟ್ ಮಾಡ್ತಾರೆ. ಆಗಲೇ ಧಗ್ಗನೆ ಬೆಂಕಿಯ ಕಿಡಿಯೊಂದು ಹೊರಬರುತ್ತೆ. ಅದು ಸೀದಾ ಮುಖ್ಯಮಂತ್ರಿ ಚಂದ್ರು ಕಣ್ಣಿಗೆ ಸಿಡೀತಷ್ಟೆ. ಮುಂದಾಗಿದ್ದು ಮಾತ್ರ ಮಹಾ ದುರಂತ. ಕಾಪರ್ ಪೀಸ್ಗಳು ಕಣ್ಣನ್ನೇ ಛಿದ್ರ ಛಿದ್ರ ಮಾಡಿತ್ತು. ಬೆಂಕಿಯ ಕಿಡಿ ಸಿಡಿದ ರಭಸಕ್ಕೆ ಒಂದು ಕಣ್ಣಲ್ಲಿ ರಕ್ತ ಬರ್ತಾ ಇದ್ರೆ ಮತ್ತೊಂದು ಕಣ್ಣಲ್ಲಿ ನೀರ್ ಬರ್ತಾ ಇತ್ತು. ಶೂಟಿಂಗ್ ಪ್ಯಾಕಪ್ ಮಾಡಿ ಆಸ್ಪತ್ರೆಗೆ ಹೋದಾಗ 8 ಗಂಟೆ ಆಗಿತ್ತು. ದೊಡ್ಡಣ್ಣ ಮತ್ತು ಕೃಷ್ಣೇಗೌಡರು ಮುಖ್ಯಮಂತ್ರಿ ಚಂದ್ರು ಜೊತೆಗಿದ್ರು. ಕಣ್ಣಿನ ರೆಟಿನಾ ಹೋಗಿದೆ, ತುಂಬಾ ಡ್ಯಾಮೇಜ್ ಆಗಿದೆ ಅಂತ ವೈದ್ಯರು ಹೇಳ್ತಾರೆ. ಕೊನೆಗೆ ಕಣ್ಣಿಗೆ ಹೊಲಿಗೆ ಹಾಕಬೇಕಾಗುತ್ತೆ. ನಿಮಗೆ ಕಣ್ಣು ಸರಿ ಆಗಬೇಕು ಅಂದ್ರೆ ಕಣ್ಣಿನ ಗುಡ್ಡೆ ಕೆಳಗಿನ ಮೂಲೆಗೆ ಬಂದು ಕೂರುತ್ತೆ, ನೋಡೋದಕ್ಕೆ ಸ್ವಲ್ಪ ವಿಕಾರವಾಗುತ್ತೆ. ನಿಮಗೆ ಎರಡೂ ಕಣ್ಣು ಬೇಕಾ, ಒಂದೇ ಕಣ್ಣು ನಡೆಯುತ್ತಾ ಅಂತ ಡಾಕ್ಟರ್ ಕೇಳ್ತಾರೆ. ಮೊದಲೇ ಮುಖ್ಯಮಂತ್ರಿ ಚಂದ್ರು ಅವರದ್ದು ಸಿನಿಮಾ ಪ್ರಪಂಚ, ಹೀಗಾಗಿ ಕಣ್ಣೇ ತುಂಬಾ ಮಹತ್ವ. ಹೇಗಾದ್ರೂ ಮಾಡಿ ಸರಿ ಮಾಡಿ ಅಂತ ಚಂದ್ರು ಕಣ್ಣೀರಿಡ್ತಾರೆ. ಆಗ ವೈದ್ಯರು ಹೇಳಿದ್ದು ಒಂದೇ ಮಾತು, 10% ಮಾತ್ರ ನಾವು ಗ್ಯಾರಂಟಿ ಕೊಡ್ತೀವಿ, ಉಳಿದಿದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು ಅಂತಾರೆ. ಆಗ ಯಾರು ಏನ್ ಮಾಡೋಕ್ಕಾಗುತ್ತೆ ಹೇಳಿ? ಮುಖ್ಯಮಂತ್ರಿ ಚಂದ್ರು ಅವರು ಸರಿ ಅಂತಾರೆ. ಟ್ರೀಟ್ಮೆಂಟ್ಗೂ ಮುನ್ನ ಮನೆಯವರಿಂದ ಒಂದು ಸಹಿ ಬೇಕು ಅಂತಾರೆ. ಆ ಕ್ಷಣದವರೆಗೂ ಮನೆಯವರಿಗೆ ಯಾರಿಗೂ ಈ ವಿಷಯ ಹೇಳಿರೋದಿಲ್ಲ. ಮೊದಲೇ ಮನೆಯಲ್ಲಿ ಹೆಂಡತಿ ಬರ್ತ್ಡೇ ಪಾರ್ಟಿ ಇತ್ತು, ಹೀಗಾಗಿ ಯಾರಿಗೂ ಸುದ್ದಿ ಕೊಡೋದಿಲ್ಲ. ಕೊನೆಗೆ ಚಂದ್ರು ಅವರ ಆಪರೇಷನ್ಗೆ ದೊಡ್ಡಣ್ಣ ಅವರೇ ಗಾರ್ಡಿಯನ್ ಆಗಿ ಸಹಿ ಹಾಕ್ತಾರೆ. ಸುಮಾರು 3.5 ಗಂಟೆಗಳ ಕಾಲ ಆಪರೇಷನ್ ನಡೆಯಿತು. ಕಣ್ಣಿಗೆ 26 ಹೊಲಿಗೆ ಹಾಕಿದ್ರು. ಒರಿಜಿನಲ್ ಕಣ್ಣಿಗೆ ಲೈಫ್ ಸಿಕ್ತು, ಆದ್ರೆ ದೃಷ್ಟಿ ಇಲ್ಲ. ಎರಡೂ ಕಣ್ಣಿಗೆ ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟು ಕಣ್ಣುಗಳು ಮೂಮೆಂಟ್ ಆಗದಂತೆ ಪಟ್ಟಿ ಸುತ್ತಿದ್ರು. ಬರೋಬ್ಬರಿ 10 ಗಂಟೆಗಳ ಕಾಲ ರೆಸ್ಟ್ನಲ್ಲಿದ್ರು. ಇದೆಲ್ಲ ಆದಮೇಲೆ ಮನೆಯವರಿಗೆ ವಿಷಯ ಮುಟ್ಟಿಸಿದ್ದು. ಒಂದಿಷ್ಟು ದಿನ ಆದಮೇಲೆ ಎಲ್ಲರ ಸಮ್ಮುಖದಲ್ಲೇ ಕಣ್ಣಿನ ಪಟ್ಟಿ ಬಿಚ್ಚಿದ್ರು. ಎರಡು ಕಣ್ಣುಗಳ ಪೈಕಿ ಒಂದು ಕಣ್ಣಿನ ದೃಷ್ಟಿ ಹೋಗಿತ್ತು, ಇನ್ನೊಂದರದ್ದು ದೃಷ್ಟಿ ಮಾತ್ರ ಸರಿಯಾಗಿತ್ತು. ಇವತ್ತಿಗೂ ಕೂಡ ಮುಖ್ಯಮಂತ್ರಿ ಚಂದ್ರು ಅವರು ಒಂದೇ ಕಣ್ಣಲ್ಲಿ ಇಡೀ ಪ್ರಪಂಚ ನೋಡ್ತಿದ್ದಾರೆ. ಆದ್ರೆ ಅವರನ್ನ ನೋಡಿದ ಯಾರಿಗಾದ್ರೂ ಒಂದ್ ಕಣ್ಣಿಲ್ಲ ಅಂತ ಅನ್ಸುತ್ತಾ ಹೇಳಿ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.